ಜೈನ ಧರ್ಮದ ಮೊದಲನೇ ತೀರ್ಥಂಕರ adhinath ಅಂತ ಹೇಳ್ತಾರೆ ಅವ್ರದ್ರಾಗ.
ಹ್ಞೂ ಹ್ಞೂ
ಆಮ್ಯಾಗ ಅದ್ರ ತಕ್ಕಂಗನ ಮತ್ತೆ ಮುಂದೆ ತೀರ್ಥಂಕರ ಬೇರೆ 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 ಬರ್ತಾರೆ.
ಹಾಂ.
24 ತೀರ್ಥಂಕರರು ಬರ್ತಾರೆ ಅದ್ರಾಗ.
ಹ್ಞೂ
ಅವರು ಇಷ್ಟಿಷ್ಟು ಎತ್ತರ ಇದ್ದರು, ಇಂತಿಂಥ ಯುಗದಾಗಿದ್ರು ಅಂತ ಹೇಳ್ಕೊಂತ ಬರ್ತಾರೆ.
ಹ್ಞೂ
ಲಾಸ್ಟಿಗೆ ಮಹಾವೀರ ಬರ್ತಾರೆ. ಮಹಾವೀರ 24ನೇ ತೀರ್ಥಂಕರ.
ಹ್ಞೂ
ಸಾಮಾನ್ಯ ಮನುಷ್ಯರಷ್ಟು ಎತ್ತರ ಇದ್ದ ಅಂತ ಎತ್ತರ ಕಡಿಮೆ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಮುಂಚಿನವ್ರು ಎತ್ತರ ಹೆಚ್ಚಿದ್ರು ಅಂತ ಹೇಳ್ತಾರೆ ಅವರು. ಇಲ್ಲಿ ನಮ್ಮ ಪುರಾಣಗಳು ಸಹಿತ ಎತ್ತರ ಹೆಚ್ಚಿದ್ರು ಮುಂಚಿನವ್ರು ಅಂತ ಹೇಳ್ತಾರೆ.
ಹ್ಞೂ
ಇನ್ನು ಅದ್ರಾಗ ನನಗೆ ಗೊತ್ತಿದ್ದದ್ದು ಎಷ್ಟೈತೆ ಅಷ್ಟು ಹೇಳ್ತೇನೆ ನಾನು.
ಹ್ಞೂ
ಇಲ್ಲದಿಲ್ಲದ್ದು ಹೇಳ್ಬಾರ್ದು, ಯಾಕಂದ್ರೆ ಅದು ಇನ್ನೊಂದು ಧರ್ಮಕ್ಕೆ ಸಂಬಂಧಪಟ್ಟದ ವಿಚಾರ ಐತಿ.
ಹೌದು ಹೌದು ಹೌದು.
ನಮ್ಮಲ್ಲಿ adhinath ಅಂದ್ರೆ ಶಿವಗೆ ಹೇಳ್ತಾರೆ, ಹಂಗೆ ಅವ್ರದ್ರೊಳಗೆ adhinath ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
adhinath ಅಂದ್ರೆ ಎಲ್ಲದಕ್ಕಿಂತ ಮೂಲದಿಂದ ಹಿಂದಗಡೆ ಬಂದು ಬೆಳೆದು.
ಮೂಲ ಪುರುಷರು. ಹ್ಞೂ
ಅವ್ರ ಧರ್ಮದೊಳಗೆ ಏನು ಸಾಧನೆ ಮಾಡ್ತಾರ, ಎಷ್ಟೋ ಮಂದಿ ಮಹಾತ್ಮರದಾರ ಅದ್ರಾಗು.
ಹ್ಞೂ ಹ್ಞೂ
ಅವ್ರು ಮಾಡುವಂಥ ಸಾಧನೆ hatayogaನ ಅವ್ರು ಮಾಡೋದು, ಬೇರೆ ಇನ್ಯಾವುದಲ್ಲ.
ಹ್ಞೂ ಹ್ಞೂ
hatayoga ಸಾಧನೆನ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ದಿಗಂಬರವಾಗಿರ್ತಾರಲ್ಲ, ಕೆಲವ್ರು ಬಟ್ಟೆ ಹಾಕ್ಕೊಂತಾರ, ಅವ್ರು ಮಾಡೋ ಸಾಧನೆ ಇದೆ.
ಹೌದು ಹೌದು.
ಮಹಾವೀರ ತೀರ್ಥಂಕರರು ಸಹಿತ ಅದನ್ನು ಮಾಡ್ಯಾರ.
ಹಾಂ.
hatayoga ಸಾಧನೆ ಅವ್ರು ಮಾಡೋದು ಅಷ್ಟು ಕಠಿಣನ ಐತೆ ಅದು.
ಹ್ಞೂ ಹ್ಞೂ ಹ್ಞೂ
ನನಗೆ ಗೊತ್ತಿದ್ದದ ಮಾಹಿತಿ ಪ್ರಕಾರ ನೇಮಿನಾಥ್ ಅಂತ ಒಬ್ರು ಬರ್ತಾರೆ,
ನೇಮಿನಾಥ ತೀರ್ಥಂಕರರು.
ನೇಮಿನಾಥ್ ತೀರ್ಥಂಕರರು.
ಹಾಂ.
ಅವ್ರದ್ದು ಇದು ದೇವಸ್ಥಾನ ಎಲ್ಲಿ ಬರ್ತೈತಿ ಅಂದ್ರೆ
ಹ್ಞೂ
ಗುಜರಾತ್ ರಾಜ್ಯದೊಳಗೆ ಗಿರ್ನಾರ್ ಅಂತ ಒಂದು ಪರ್ವತ ಬರುತ್ತೆ.
ಹ್ಞೂ
ಆ ಪರ್ವತದಾಗ ಇವ್ರ ಜಾಗ ಐತೆ, ಅಲ್ಲಿ ದೇವಸ್ಥಾನ ಐತೆ, ದೊಡ್ಡದೈತೆ, ನೇಮಿನಾಥ ತೀರ್ಥಂಕರ ಅಂತೇಳಿ.
ಹ್ಞೂ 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 ಓಕೆ. ಹ್ಞೂ
ಅವ್ರು ಯಾರಪ್ಪ ಅಂದ್ರೆ ಕೃಷ್ಣನ ಚಿಕ್ಕಪ್ಪನ ಮಗ ಅಂತ ಹೇಳ್ತಾರೆ.
ಹ್ಞೂ ಅವರು.
ಹಾಂ, ಕೃಷ್ಣನ ಚಿಕ್ಕಪ್ಪನ ಮಗ ಅಂತ ಹೇಳ್ತಾರಲ್ಲ ಆ ಭಾಗದಾಗ.
ಹ್ಞೂ ಹ್ಞೂ
ಅವರು ಈ ಒಂದು ವೃತ್ತಿ ಬಿಟ್ಟು ಆ ವೃತ್ತಿಗೆ ಹೋದರು.
ಹ್ಞೂ
ಹೀಗಾಗಿ ಅವ್ರು ಆ ಧರ್ಮದಾಗ
ಹ್ಞೂ
ಬಂದರು. ಜೈನ ಧರ್ಮ ಆ ಟೈಮ್ನಾಗ ಇತ್ತು, ಇದ್ದಿಲ್ಲ ಅಂತಲ್ಲ, ಇತ್ತು.
ಹ್ಞೂ
ಆದ್ರೆ ಜಾಸ್ತಿ ಪ್ರಚಲಿತ ಇದ್ದಿಲ್ಲ.
ಹ್ಞೂ
ಜಾಸ್ತಿ ಅದು ಪ್ರಚಲಿತ ಆಗಿದ್ದು, ಅದು ಜಾಸ್ತಿ ಒಂದು ಪ್ರಚಾರ ಆಗಿದ್ದು ಕಲಿಯುಗದಾಗ ಹೆಚ್ಚಾತದ.
ಹ್ಞೂ
ಕಲಿಯುಗ ದ್ವಾಪರಯುಗಕ್ಕಿಂತ ಕಲಿಯುಗದಕ್ಕಿಂತ ಮುಂಚೆ ಇತ್ತದು ಪ್ರಭಾವ, ಅದ್ರದ್ದೊಂದು ವ್ಯಾಪ್ತಿ ಕಡಿಮೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವಾಗ ಇವರು ನೇಮಿನಾಥ ತೀರ್ಥಂಕರರು ಮುಂದೆ ಅದ್ರೊಳಗೆ ಹೋಗಿ ಅದ್ರಾಗ ಸಾಧನೆ ಮಾಡಿ ಮುಂದೆ ಅವರ ಅಂತ ತೀರ್ಥಂಕರರಾಗಿ ಅಲ್ಲಿ ನಿಂತ್ಕೊಂಡ್ರು.
ಹ್ಞೂ
ಜೈನ ಧರ್ಮದೊಳಗೆ ಏನೈತೆ, ಅವ್ರು ಹೇಳುವಂಥ ಕೆಲವೊಂದಿಷ್ಟು ವಿಚಾರ ಎಲ್ಲರ ಮನಸ್ಸಿಗೆ ಹಿಡಿಸುವಂಥವು.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದಿಷ್ಟು ಧರ್ಮಗಳದಾವು, ಇನ್ನೊಬ್ಬರನ್ನ ಕೊಂದು ಹಾಕು, ಇನ್ನೊಬ್ಬರನ್ನ ತಲೆ ಕತ್ತರಿಸು, ಇನ್ನೊಬ್ಬರನ್ನ ಏನಪ್ಪ ನಿರ್ನಾಮ ಮಾಡೋ, ಅವ್ರ ಮನೆಗೆ ಬೆಂಕಿ ಹಚ್ಚು ಅಂತ ಹೇಳ್ತಾವೆ. ಯಾವ್ದ್ರ ಇದು ಇದು ಏನೈತಲ್ಲ, ಒಂದು ಇರ್ವಿ ಮೊದಲು ಮಾಡಿ ಯಾವ ಕ್ರಿಮಿ ಕೀಟಕ್ಕೂ ಹಿಂಸೆ ಕೊಡಬೇಡ ಅಂತ ಹೇಳುತ್ತ.
ಅವು ಇಷ್ಟ ಆಗಲ್ಲ. ಹ್ಞೂ ಜೈನ ಧರ್ಮ. ಹ್ಞೂ
ಅದಕ್ಕೆ ಸರ್ವಜ್ಞ ಒಂದು ವಚನದೊಳಗೆ ಹೇಳ್ಯಾನ, ಎಲ್ಲ ಧರ್ಮನ ತೊಗೊಂಡು ಒಲೆ ಒಳಗೆ ಹಾಕು, ಜೈನ ಧರ್ಮ ಏನಪ್ಪ ಅಂತಂದ್ರೆ ನನ್ನ ತಲೆ ಮೇಲೆ ಇರಲಿ ಅಂತ ಜೈನ ಧರ್ಮದ ಮಹಿಮೆನ ಸರ್ವಜ್ಞ ವಚನದೊಳಗೆ ಹೇಳ್ಯಾನ.
ಹ್ಞೂ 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 ಹ್ಞೂ
ಹಂಗೆ ಅದು ವಚನ ಹೇಳ್ತಾರೆ, ಕೊಲ್ಲುವಂಥ ಧರ್ಮ ಎಲ್ಲ ಒಲೆ ಒಳಗೆ ಹಾಕು, ಈ ಜೈನ ಧರ್ಮ ಅಷ್ಟೇ ನಾನು ನನ್ನ ತಲೆ ಮೇಲೆ ಇಟ್ಕೊತೀನಿ ಅಂತ ಹೇಳ್ಯಾನ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮಹಿಮೆಗಳು ಇದಾವು, ಅದನ್ನು ಸರ್ವಜ್ಞನ ವಚನದೊಳಗೆ ಐತೆ ಅದು.
ಹ್ಞೂ ಓಕೆ.
ಇನ್ನು ಅಲ್ಲಿ ನಿಜವಾದ ಒಂದು ಶಾಂತಿ ಬೋಧನೆ ಮಾಡ್ಕೊಂಡು ಹೋಗುವಂಥ ಧರ್ಮದೊಳಗೆ ಬರುವಂಥವಂದ್ರೆ ಒಂದು ಜೈನ, ಒಂದು ಬೌದ್ಧ, ಇವು ಎರಡು ಧರ್ಮ ಬರ್ತಾವೆ.
ಹ್ಞೂ ಹ್ಞೂ
ಮತ್ತು ಸ್ವಲ್ಪ ಮಟ್ಟಿಗೆ ಕ್ರಿಶ್ಚಿಯನ್ ಧರ್ಮನೂ ಬರ್ತೈತಿ, ಸ್ವಲ್ಪ ಮಟ್ಟಿಗೆ.
ಹ್ಞೂ ಹ್ಞೂ
ಇನ್ನುಳಿದವು ಯಾವ ಆ ಟೈಪ್ ಇಲ್ಲ, ಅವ್ರು ಹೆಂಗೆ ಬರ್ತಾರೆ ಹಂಗೆ ಹೋಕ್ಕವು.
ಹ್ಞೂ
ಅದ್ರಾಗ ಕೆಲವೊಂದಿಷ್ಟು ಸೈತಾನನ ಧರ್ಮ ಬರ್ತಾವೆ, ಅವ ಅಂತ ಕೇಳೋದ ಬೇಡ.
ಹ್ಞೂ ಹ್ಞೂ
ಯಾವ ಧರ್ಮ ಜಗತ್ತಿಗೆ ಮತ್ತು ಜನರಿಗೆ ಒಳ್ಳೇದನ್ನು ಮಾಡ್ರಿ, ಒಳ್ಳೇದನ್ನು ಬಯಸ್ರಿ ಅಂತಂದು ಹೇಳ್ತಾವ, ಅವೆಲ್ಲ ಭಗವಂತನ ಧರ್ಮ.
ಹ್ಞೂ ಹ್ಞೂ ಹ್ಞೂ
ಯಾವ ಧರ್ಮ ಜಗತ್ತಿಗೆ ಮತ್ತು ಜನರಿಗೆ ಏನಪ್ಪ ಅಂದ್ರೆ ಒಳ್ಳೇದನ್ನು ಮಾಡೋದಕ್ಕಾಗಿ ಪ್ರಚೋದನೆ ಕೊಡಂಗಿಲ್ಲ, ಕೆಟ್ಟದ್ದನ್ನು ಮಾಡೋದಕ್ಕೆ ಪ್ರಚೋದನೆ ಕೊಡ್ತಾವು, ಅವೆಲ್ಲ ಭಗವಂತನ ಧರ್ಮ ಅಲ್ಲ, ಅದು ಸೈತಾನನ ಧರ್ಮ ಅಂತೇಳಿ
ಹ್ಞೂ ಹ್ಞೂ ಹ್ಞೂ
ಹಿಂದೆ ಮಹಾತ್ಮ ಗಾಂಧಿನ ಒಂದು ಕಡೆ ಹೇಳ್ಯಾನ, ಅವೆಲ್ಲ ಸೈತಾನನ ಧರ್ಮ ಅಂತವು.
ಹ್ಞೂ ಹ್ಞೂ ಓಕೆ.
ಇನ್ನೊಬ್ಬರನ್ನ ತೊಂದರೆ ಪಡಿಸೋದು, ಇನ್ನೊಬ್ರಿಗೆ ಕೊಂದು ಹಾಕೋದು, ಇನ್ನೊಬ್ಬರ ಮನಸ್ಸಿಗೆ ಹಿಂಸೆ ಕೊಡೋದು.
ಹ್ಞೂ
ಮತ್ತು ಅವು ಭಗವಂತನ ಧರ್ಮ ಹೆಂಗೆ ಆಕ್ಕವು?
ಓಕೆ.
ಭಗವಂತನ ಧರ್ಮ ಶಾಂತಿ ಐತೆ,
ಹ್ಞೂ
ಶಾಂತಿ ಶಾಂತಿ ಸಹನೆ ಪ್ರೇಮ ಇದನ್ನು ಬೋಧನೆ ಮಾಡ್ತಾರೆ ಅವ್ರು.
ಹ್ಞೂ ಹ್ಞೂ ಹ್ಞೂ
ಅದ ಅವ್ರ ಸಿದ್ಧಾಂತ. ಮತ್ತು ಮೂಲ ಒಂದು ಧರ್ಮ ಮತ್ತು ಮೂಲ ಒಂದು ಮರ್ಮ ಅದು.
ಹ್ಞೂ
ಇಲ್ಲಿ ಏನಂದ್ರೆ ಇದು ಅದಕ್ಕೆ ವಿರುದ್ಧವಾಗಿದಾವ ಅಂತಂದ್ರೆ ಅದು ಸೈತಾನನ ಧರ್ಮನ ಇರುತ್ತೆ.
ಹ್ಞೂ
ರಾಕ್ಷಸರ ಕೆಲಸ ಏನು, ಶಾಂತಿ ಬೋಧನೆ ಮಾಡ್ತಾರ ಅವರು.
ಇಲ್ಲ,
ಎಲ್ಲ ಇದ್ದದ್ ನಿರ್ನಾಮ ಮಾಡಿ ಮನಸ್ಸಿಗೆ ಏನಪ್ಪ ಅಂದ್ರೆ ಇನ್ನೊಬ್ರಿಗೆ ನೋವು ಕೊಟ್ಟು ಚಿತ್ರಹಿಂಸೆ ಮಾಡಿ ಹೋಕ್ಕಾರ.
ಹೌದು.
ಮತ್ತು ಅದು ಅದಕ್ಕೆ ಸಂಬಂಧಪಟ್ಟಂಗೆ ಬರ್ತಾವೆ ಇವೆಲ್ಲ.
ಹ್ಞೂ ಹ್ಞೂ
ಆದ್ರೆ ಜೈನ ಧರ್ಮದ್ದು ಸಿದ್ಧಾಂತಗಳೇನದಾವು ಎಲ್ಲರೂ ಒಪ್ಪುವಂಗೆ, ಎಲ್ಲರೂ ತಲೆಬಾಗುವಂಗೆ ಅದಾವು.
ಹ್ಞೂ
ಕೆಲವೊಂದು ಪ್ರಸಂಗದಾಗ ನಮ್ಮಲ್ಲಿನೂ ಸಹಿತ ಕೆಲವೊಂದು ಸಣ್ಣ ಪುಟ್ಟ ಹಿಂಸೆ ಹಾಕವು.
ಹ್ಞೂ
ಪ್ರಸಂಗ ಬಂದಾಗ ಇವರು ಹೆಂಗೆ ಹಾಕಾರ, ಆದ್ರೆ ಅದು ಹಂಗೆ ಆಗೋದಿಲ್ಲ.
ಹೌದು. ಹ್ಞೂ ಹ್ಞೂ
ಇನ್ನು ಅದಕ್ಕೆ ಸಂಬಂಧಪಟ್ಟದ್ದು ಇನ್ನೊಂದಿಷ್ಟು ವಿಚಾರ ನೀವು ನಿಮ್ಮ ಬಾಯಲ್ಲಿ ಕೇಳಿದ್ರೆ ಹೇಳ್ತೇನೆ ನಾನು.
ಈಗ ಜೈನ ಧರ್ಮದಲ್ಲಿ ಅಲ್ಲಿ ಅವರು ಗುರುಗಳು ಕೆಲವೊಂದು ವಿಡಿಯೋಗಳು ನೋಡಿರೋದು ನಾವು, ಮೈಯಲ್ಲಿ ಕೂದಲನ್ನ ಅವರು ಈಗ ನಾವೆಲ್ಲ ಶೇವ್ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ, ಅವರು ತೆಗಿತಾರೆ, ಕೈಯಲ್ಲಿ ಕಿತ್ತಾಕ್ತಾರೆ.
ಹ್ಞೂ ಹ್ಞೂ
ಅದು ಇನ್ನೂ ಅವ್ರಿಗೆ ಈ ಥರದ್ದು ಅದೇನಕ್ಕೆ ಅವರು ಅದನ್ನು ಪಾಲನೆ ಮಾಡ್ತಾವ್ರೆ, ಇದ್ರ ಬಗ್ಗೆ ಏನಾದರೂ ಮಾತಾಡ್ಬೋದಾ?
ಇದು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಗೊತ್ತಿದ್ದದ್ದು ಮಾತಾಡ್ಬೇಕು.
ಹಾಂ.
ಅದು ಅವ್ರಿಗೆ ಗೊತ್ತಿರ್ತದೆ.
ಹ್ಞೂ ಹ್ಞೂ
ಆದ್ರೆ ಇನ್ನೊಂದು ಬರ್ತಾ, ಒಂದು ವ್ರತ ಮಾಡ್ತಾರೆ ಅವರು, ಸಲ್ಲೇಖನ ವ್ರತ ಅಂತೇಳಿ.
ಹಾಂ. ಹ್ಞೂ
ಅದು ಹೆಂಗಪ್ಪ ಅಂದ್ರೆ ಕ್ರಮೇಣ ಕ್ರಮೇಣ ಊಟ ನೀರು ನಿಲ್ಲಿಸಿ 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 ಸತ್ತೋಗ್ಬಿಡ್ತಾರೆ, ಅವ್ರಿಗೆ ಮೋಕ್ಷ ಪ್ರಾಪ್ತಿ ಆಗತ್ತಾ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದನ್ನ ಇಲ್ಲಿ ಕೆಲವು ಬುದ್ಧಿಜೀವಿಗಳು ಅನ್ನಿಸ್ಕೊಂಡಂಥವ್ರು ವಿರೋಧ ಮಾಡಿದ್ರು, ಅದು ತಪ್ಪು ಅಂತೇಳಿ.
ಹ್ಞೂ ಹ್ಞೂ
ಅದು ತಪ್ಪು ಸರಿ, ನಾವು ಸಾಯಕ್ಕೆ ಅವ್ರು ತಯಾರಾಗ್ಯಾರ, ಮಾಡಕ್ಕೆ ಅವ್ರು ತಯಾರಾಗ್ಯಾರ, ಅದನ್ನು ನೀವು ಖಂಡನೆ ಮಾಡೋದಕ್ಕೆ ಅವಶ್ಯಕತೆ ಏನೈತಿ?
ಹ್ಞೂ ಹ್ಞೂ
ಯಾರಿಗಾರ ಒತ್ತಾಯ ಮಾಡಿ ಅದನ್ನು ಮಾಡಂತ ಹೇಳಕತ್ತಿಲ್ಲಲ್ಲ ಅವರು.
ಹೌದು.
ಯಾರಿಗಾರ ಒತ್ತಾಯ ಮಾಡಿ ಈ ವ್ರತ ನೀವು ಮಾಡ್ರಿ ಅಂತ ಹೇಳಕತ್ತಿಲ್ಲಲ್ಲ.
ಹ್ಞೂ.
ಮಾಡೋರು ಮಾಡ್ತಾರ, ನೋಡೋರು ನೋಡ್ತಾರೆ.
ಹೌದು.
ಅದು ತಪ್ಪು ಅಂತ ಹೇಳಕ್ಕೆ ನೀವು ಯಾರು? ನಿಮ್ಮದ ನಿಮಗೆ ಗೊತ್ತಿಲ್ಲ ನಾಟಕ.
ಹ್ಞೂ
ವ್ರತ ಮಾಡಕ್ಕೆ ಅವ್ರ ಇಚ್ಛೆ ಆಗೈತಿ, ಅವ್ರ ಧರ್ಮದೊಳಗೆ ಅದೈತಿ.
ಹ್ಞೂ ಹ್ಞೂ.
ಒಂದು ಧರ್ಮದ ನಂಬಿಕೆನ ಇದು ತಪ್ಪು ಅಂತ ಹೇಳಕ್ಕೆ ನೀವೇನು ಧರ್ಮಾಧಿಕಾರಿಗಳು ಅಲ್ಲ, ಅಂತ ಮಹಾ ಧರ್ಮಾತ್ಮರು ಅಲ್ಲ.
ಹೌದು.
ಧರ್ಮದ ಬಗ್ಗೆ ನಿಮಗೇನು ಗೊತ್ತೇ ಅಲ್ಲ, ನಿಮ್ಮದ ನಿಮ್ಗೆ ಗೊತ್ತಿಲ್ಲ ಅಂದ್ಮ್ಯಾಗ ಇನ್ನೊಂದು ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರನ ಖಂಡನೆ ಮಾಡಬಾರ್ದು.
ಹ್ಞೂ ಹ್ಞೂ
ಅದು ತಪ್ಪು ಸರಿ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ಅವ್ರ ಧರ್ಮದಾಗ ಏನಪ್ಪ ಅಂತ ದೊಡ್ಡ ದೊಡ್ಡ ಪಂಡಿತರು ಅದಾರ, ವಿದ್ವಾಂಸರು ಅದಾರ, ಮತ್ತು ಅಂತಂಥ ವಿಶೇಷ ತಿಳಿದಂಥ ಮಹಾತ್ಮರು ಅದಾರ.
ಹ್ಞೂ ಹ್ಞೂ
ಮತ್ತು ಅವರೆಲ್ಲರೂ ಏನಪ್ಪ ಅಂದ್ರೆ ತಪ್ಪು ಅಂತಂದು ಯಾರೂ ಹೇಳಿಲ್ಲ.
ಹ್ಞೂ.
ಮತ್ತು ಇತ್ತಲಾರು ಹೇಳಕತ್ತೀರ ಅಂತಂದ್ರೆ ಮತ್ತು ಇವ್ರಿಗೆ ತಿಳುವಳಿಕಿಲ್ಲ ಅಂತ ಅರ್ಥ.
ಮತ್ತೊಂದು ಅವರು ಮುಖ ಇದು ಬಾಯಿಗೆ ಒಂದು ಬಟ್ಟೆ ಕಟ್ತಾರೆ ರೆಗ್ಯುಲರಾಗಿ.
ಅಂದ್ರೆ ಅದ್ರೊಳಗೆ ಅವರು ಅಹಿಂಸಾ ವ್ರತ ಮಾಡ್ಕೊಂಡು ಬಂದವ್ರಲ್ಲ, ಎಲ್ಲರೂ ಮಾಡಂಗಿಲ್ಲ.
ಹ್ಞೂ
ವಿಶೇಷ ವ್ರತದಾಗಿದ್ದವರು ಸನ್ಯಾಸಿಗಳು ಮಾಡ್ತಾರೆ.
ಹ್ಞೂ
ಯಾವ ಕ್ರಿಮಿ ಕೀಟಾದಿಗಳು ಒಳಗಡೆ ಹೋಗಿ ಸಾಯಬಾರ್ದು ಅಂತೇಳಿ ಅವ್ರು ಏನು ಮಾಡ್ತಾರೆ, ಅರಿವು ಕಟ್ಕೊಂತಾರೆ.
ಹ್ಞೂ ಹ್ಞೂ.
ಮತ್ತು ನವಿಲುಗರಿ ಚೌರ ಹಿಡಿದಿರ್ತಾರೆ ಕೈಯಾಗ.
ಹೌದು.
ಅವ್ರು ಅಡ್ಡಾಡ್ಬೇಕಾದ್ರೆ ಹಿಂಗೆ ಹಿಂಗೆ ಇದನ್ನು ನೆಲ ಹರ್ಚ್ಕೊಂಡು ಹೋಗ್ತಾರೆ ಸ್ವಚ್ಛ ಮಾಡ್ಕೊಂಡು.
ಹ್ಞೂ ಹ್ಞೂ
ಆದ್ರೆ ಕಾಲಾಗ ಕ್ರಿಮಿ ಕೀಟ ಇರ್ಬಿ ಪರ್ಬಿ ಸಿಗಬಾರ್ದು ಅಂತೇಳಿ ಅದನ್ನ ಕಸ ಹೊಡ್ಕೊಂಡು, ಕಸ ಗಿಸ ಇದ್ದದ್ದೇ ಕ್ರಿಮಿ ಕೀಟ ಹೋಗಲಿ ಅಂತ ತಿಳ್ಕೊಂಡು ಅದನ್ನು ಸ್ವಚ್ಛ ಮಾಡ್ಕೊಂತ ಹೋಗ್ತಾರೆ. ಅದು ಇರ್ತಲ್ಲ ಕೈಯಾಗ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಹೆಚ್ಚಾಗಿ ಪ್ರಯಾಣ ಮಾಡೋದು ಹಗಲೊತ್ತು ಅಷ್ಟೇ, ರಾತ್ರಿ ಮಾಡಂಗಿಲ್ಲ.
ರಾತ್ರಿ ಮಾಡೋದಿಲ್ಲ.
ರಾತ್ರಿ ಮಾಡಂಗಿಲ್ಲ. ಹೊತ್ತು ಮುಣಗ್ತಾರೆ, ಎಲ್ಲೇ ಹೊತ್ತು ಮುಣಗತ್ತೆ ಅಲ್ಲಿ ಕುಂತು ಬಿಡ್ತಾರೆ. ಮುಂದೆ ಅಡ್ಡಾಡಕತ್ತೀರ ಕಾಲಾಗ ಸಿಕ್ಕ ಸಾಯ್ತವಲ್ಲ ಅವು, ಅದಕ್ಕೆ ಅಲ್ಲಿ ಮುಗಿತಾವ್ರದ್ದು
ಹೌದು. ಹ್ಞೂ. ಅಹಿಂಸೆ.
ಅಹಿಂಸೆ ವ್ರತ. ಇನ್ನು ಅವ್ರು ಇನ್ನೂ ಕೆಲವು ವಿಶೇಷ ಸಾಧನೆಗಳಿದ್ದಾವು, ವಿಶೇಷವಾದಂಥ ಆಚರಣೆಗಳಿದ್ದಾವು.
ಹ್ಞೂ
ಎಲ್ಲವೂ ನನಗೆ ನೆನಪಿಗೆ ಬರೋಲ್ವು.
ಹ್ಞೂ.
ನನಗೆ ಎಷ್ಟು ನೆನಪು ಆಗತ್ತವ ಅಷ್ಟು ಹೇಳೀನಿ. ಅದ್ರ ಬಗ್ಗೆ ನೆನಪು ಮಾಡ್ಕೊಂಡು ಹೇಳ್ಬೇಕಂದ್ರೆ ಮತ್ತೊಂದು ವಿಡಿಯೋದೊಳಗೆ ಹೇಳೋಣಂತ.
ಖಂಡಿತ.